ಬಾಬಾ ಸಾಹೇಬರ ವಿಚಾರಧಾರೆಗಳು ದೇಶ ಮತ್ತು ಅಂತಾರಾಷ್ಟ್ರೀಯ ಮೂಲೆ ಮೂಲೆಗೆ ತಲುಪಬೇಕು. ಬಾಬಾ ಸಾಹೇಬರು ಒಬ್ಬ ಪ್ರಖಂಡ ರಾಷ್ಟ್ರೀಯವಾದಿ ಮತ್ತು ಅಪ್ರತಿಮ ದೇಶ ಪ್ರೇಮಿ. Babasaheb Ambedkar was a great patriot and a nationalist. ಅವರ ವಿಚಾರಧಾರೆಗಳು ಎಲ್ಲರ ಮನಸ್ಸನ್ನ ಮುಟ್ಟಬೇಕು. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಬರೀ ಮೀಸಲಾತಿ ಮತ್ತು ದಲಿತರಿಗಷ್ಟೇ ಸೀಮಿತ ಆಗಿಲ್ಲ. ಭಾರತದ 140 ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಶ್ರೇಷ್ಠ ಸಂವಿಧಾನವನ್ನ ದೇಶಕ್ಕೆ ಕೊಟ್ಟಿದ್ದಾರೆ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.